Media Mahiti ಚಾನೆಲ್ನ ಪ್ರೀತಿಯ ಸ್ನೇಹ ಬಳಗಕ್ಕೆಲ್ಲ ಮತ್ತೊಂದು ಹೊಸ ವಿಡಿಯೋಕ್ಕೆ ಆತ್ಮೀಯವಾದಂತಹ ಸ್ವಾಗತ. ಸ್ನೇಹಿತರೆ, ಈಗಾಗಲೇ ನಿಮಗೆಲ್ಲ ಗೊತ್ತಿರುವ ಹಾಗೆ ನಮ್ಮ ಹಿಂದಿನ ವಿಡಿಯೋದಲ್ಲಿ ನಾವು ಈ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರಿಂದ ಖಚಿತವಾಗಿ ಬಂದಿರತಕ್ಕಂತಹ ಮಾಹಿತಿ ಅಂದರೆ gruhalakshmi ಯೋಜನೆಯ 12 ಮತ್ತು 13ನೇ ಕಂತಿನ ಹಣದ ಜಮಾವಣೆಯ ಬಗ್ಗೆ ಹೇಳಿದ್ವಿ. ಯಾವ ದಿನಾಂಕದಂದು ಈ ಒಂದು gruhalakshmi ಯೋಜನೆಯ 12 ಮತ್ತು 13ನೇ ಕಂತಿನ ಹಣ ಜಮೆ ಆಗುತ್ತೆ ಅಂತ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಹೇಳ್ತಾ ಇರೋ ಪ್ರಕಾರ ಆರ್ಥಿಕ ಇಲಾಖೆಯಿಂದ gruhalakshmi ಯೋಜನೆಯ 2 ಕಂತುಗಳ ಹಣ ಅಂದರೆ 12ನೇ ಕಂತು ಮತ್ತು 13ನೇ ಕಂತಿನ ಹಣ ಏನಿದೆ ಅದು ಈಗಾಗಲೇ ಆರ್ಥಿಕ ಇಲಾಖೆಯಿಂದ ಬಿಡುಗಡೆಯಾಗಿದೆ. ಅಂದರೆ ಸುಮಾರು 5,000 ಕೋಟಿ ರೂಪಾಯಿಗಳಷ್ಟು ಹಣ ಈಗಾಗಲೇ gruhalakshmi ಯೋಜನೆ 2 ಕಂತುಗಳ ಹಣದ ಜಮಾವಣೆಗಾಗಿ ಬಿಡುಗಡೆಯಾಗಿದೆ ಅಂತ ಸ್ಪಷ್ಟಪಡಿಸಿದ್ದಾರೆ. ಸುಮಾರು 2,500 ಕೋಟಿ ರೂಪಾಯಿಗಳು ಒಂದು ಕಂತಿಗಾಗಿ, ಅದರಂತೆ 2 ಕಂತುಗಳ ಹಣವನ್ನು ಈಗಾಗಲೇ ಆರ್ಥಿಕ ಇಲಾಖೆಯಿಂದ ಬಿಡುಗಡೆಯಾಗಿ ಗೃಹಿಣಿಯರ ಖಾತೆಗಳಿಗೂ ಕೂಡ ಜಮಾವಣೆ ಆಗಲಿಕ್ಕೆ ಅಂತಿಮ ಹಂತದಲ್ಲಿದೆ ಅಂತ ಹೇಳಿದರು. ಹಾಗಾದರೆ ಬನ್ನಿ ಸ್ನೇಹಿತರೆ, ಬೆಳಗಾಂನಲ್ಲಿ ಮಾಧ್ಯಮದವರೊಬ್ಬರ ಸಂದರ್ಶನದಲ್ಲಿ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಏನು ಹೇಳ್ತಾರೆ ಅಂತ ನೋಡೋಣ. ಸ್ನೇಹಿತರೆ, ಯಾರೆಲ್ಲ ಈವರೆಗೂ ನಮ್ಮ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲವೋ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ನ ಪ್ರೆಸ್ ಮಾಡ್ಕೊಳ್ಳಿ ಹಾಗೂ ಬರ್ತಾ ಇರತಕ್ಕಂತಹ ಹೊಸ ವಿಡಿಯೋಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ನಲ್ಲಿ ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿ. ಸ್ನೇಹಿತರೆ, ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳಿಂದ ನೀಡ್ತಾ ಇರತಕ್ಕಂತಹ ಎಲ್ಲ ಸೌಲಭ್ಯಗಳು ಮತ್ತು ಯೋಜನೆಗಳ ಬಗ್ಗೆ ಸಂಪೂರ್ಣ ಮಾಹಿತಿಗಳನ್ನು ನೀವು ನಮ್ಮ ಈ ವಿಡಿಯೋಗಳಲ್ಲಿ ತಿಳ್ಕೋಬಹುದು. ಸ್ನೇಹಿತರೆ, ಇನ್ನೇನು ನಾಳೆಗೇನೆ 7ನೇ ತಾರೀಕು, 7ನೇ ತಾರೀಕಿಗೆ 12ನೇ ಕಂತಿನ ಹಣ ಜಮೆ ಆಗುತ್ತೆ. ನಂತರ 2 ದಿನಗಳ ಅಂತರದಲ್ಲಿ ಅಂದರೆ 9ನೇ ತಾರೀಕಿಗೆ 13ನೇ ಕಂತಿನ ಹಣ ಕೂಡ ಗೃಹಿಣಿಯರ ಖಾತೆಗಳಿಗೆ ಜಮೆ ಆಗುತ್ತೆ. ಅಲ್ಲಿಗೆ ಈ ಒಂದು 13 ಕಂತುಗಳ ಹಣ ಗೃಹಿಣಿಯರ ಖಾತೆಗಳಿಗೆ gruhalakshmi ಯೋಜನೆಯ ಅಡಿಯಲ್ಲಿ ಜಮೆ ಆಗುತ್ತೆ ಅನ್ನುವಂತಹ ಒಂದು ಮಾಹಿತಿಯನ್ನು ಕೂಡ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ನೀಡಿದ್ದಾರೆ.
ಮಹತ್ವಾಕಾಂಕ್ಷೆ ಯೋಜನೆಯಾದಂಥ ಗೃಹಲಕ್ಷ್ಮಿಯ ಹಣವನ್ನ ಜುಲೈ ಮತ್ತು ಆಗಸ್ಟ್ ತಿಂಗಳಿನ ಹಣವನ್ನ 2 ಕಂತಿನಲ್ಲಿ ಈಗಾಗಲೇ ಬಿಡುಗಡೆ ಮಾಡಿದ್ದೀವಿ. ಅವರ ಅಕೌಂಟಿಗೆ ಜುಲೈ ತಿಂಗಳ ಹಣ 7ನೇ ತಾರೀಕಿಗೆ ರಿಫ್ಲೆಕ್ಟ್ ಆಗುತ್ತೆ, 9ನೇ ತಾರೀಕಿಗೆ ಆಗಸ್ಟ್ ತಿಂಗಳ ಹಣ ರಿಫ್ಲೆಕ್ಟ್ ಆಗುತ್ತೆ. ಸುಮಾರು 5,000 ಕೋಟಿ ಹಣವನ್ನು ಈಗಾಗಲೇ ಹಾಕಿ ಬಂದಿದ್ದೀನಿ. ಸೊ 2,500 ಕೋಟಿ ಹಣ ಒಂದು ತಿಂಗಳಿಗೆ, ಇನ್ನು 2,500 ಕೋಟಿ ಹಣ ಇನ್ನೊಂದು ತಿಂಗಳಿಗೆ. ಸೊ ಜುಲೈ ಮತ್ತು ಆಗಸ್ಟ್ 4,000 ಹಣವನ್ನ 1 ಕೋಟಿ 22 ಲಕ್ಷ ಗೃಹಲಕ್ಷ್ಮಿಗಳ ಅಕೌಂಟ್ಗೆ ಈಗಾಗಲೇ ಬಿಡುಗಡೆ ಮಾಡಿದ್ದೀವಿ. 7 ಮತ್ತು 9ಕ್ಕೆ ಅವ್ರಿಗೆ ಅದು ತಲುಪುತ್ತೆ.
ಮೇಡಮ್, ಈಗ ಅಂದ್ರೆ ಎಷ್ಟನೇ ತಿಂಗಳಾಯ್ತು ಟೋಟಲ್ ಇದು? 11 ಆಯ್ತು, 13 ಆಯ್ತು.
13 ತಿಂಗಳ ಹಣ, 13 ತಿಂಗಳ ಏನು ನಾವು ಹೋದ ಆಗಸ್ಟ್ನಲ್ಲಿ ನಾವೇನು ಹೇಳಿದ್ವಿ, 13 ತಿಂಗಳ ಹಣವನ್ನ ಅವರ ಅಕೌಂಟ್ಗೆ ಹಾಕ್ಬಂದ್ವಿ.
ನಿನ್ನೆ ಪಿ ರಾಜೀವ್ ಅವರನ್ನು.
ನೋಡಿದ್ರಲ್ಲ ಸ್ನೇಹಿತರೆ, ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಹೇಳ್ತಾ ಇರೋ ಪ್ರಕಾರ ಸುಮಾರು 1 ಕೋಟಿ 20 ಲಕ್ಷ ಮಹಿಳೆಯರಿಗೆ, ಅಂದರೆ ಗೃಹಿಣಿಯರ ಖಾತೆಗಳಿಗೆ ಈ ಒಂದು gruhalakshmi ಯೋಜನೆಯ pending ಇರತಕ್ಕಂತಹ ಹಣ, ಅಂದರೆ 12 ಮತ್ತು 13ನೇ ಕಂತಿನ ಒಂದು pending ಇರತಕ್ಕಂತಹ ಹಣ ಏನಿದೆ, ಇದು ಎರಡು ಕಂತುಗಳಲ್ಲಿ, ಅಂದರೆ ಎರಡು ಕಂತಿನ ಹಣ ಎರಡು ಕಂತುಗಳಲ್ಲಿ, ಅಂದರೆ 7ನೇ ತಾರೀಕಿಗೆ ಒಂದು ಕಂತು ಹಾಗೂ 9ನೇ ತಾರೀಕಿಗೆ ಮತ್ತೊಂದು ಕಂತು, ಅಂದರೆ 13ನೇ ಕಂತು, ಈ ರೀತಿಯಾಗಿ ಎರಡು ಕಂತುಗಳಲ್ಲಿ pending ಇರತಕ್ಕಂತಹ ಎರಡು ಕಂತುಗಳ ಹಣವನ್ನು ಗೃಹಿಣಿಯರ ಖಾತೆಗಳಿಗೆ ಜಮೆ ಮಾಡಲಾಗುತ್ತೆ ಅಂತ ಹೇಳಿದರು. ಆದರೆ ಸ್ನೇಹಿತರೆ, ಇಲ್ಲಿ ಒಂದು ವಿಷಯ ಕೂಡ ಚರ್ಚೆಯಲ್ಲಿತ್ತು. ಅದೇನಂತಂದರೆ, ಈಗಾಗಲೇ ಇನ್ಕಮ್ ಟ್ಯಾಕ್ಸ್ನ ಪೇ ಮಾಡ್ತಾ ಇರೋರಿಗೆ ಮತ್ತು GST ಕಟ್ತಾ ಇರೋರಿಗೆ ಈ ಒಂದು gruhalakshmi ಯೋಜನೆಯ ಅವಶ್ಯಕತೆ ಇರುವುದಿಲ್ಲ. ಹಾಗಾಗಿ ಅವರು ಈ ಒಂದು gruhalakshmi ಯೋಜನೆಯ ಫಲಾನುಭವಿಗಳು ಆಗಲಿಕ್ಕೆ ಅನರ್ಹರಾಗಿದ್ದಾರೆ ಅಂತ ಒಂದು ಡಿಕ್ಲರೇಷನ್ ಹೊರಬಿಟ್ಟಿದ್ರು. ಆದರೆ ಈ ಕೆಲವೊಂದಿಷ್ಟು ಜನಗಳ ಪ್ರಕಾರ GST pay ಮಾಡಲಿಕ್ಕೆ ಯಾರೆಲ್ಲ ಇರ್ತಾರೋ ಅವರೆಲ್ಲ, ಅಂದರೆ ಒಂದು ಸಣ್ಣ ಒಂದು ವ್ಯಾಪಾರವನ್ನು ಪ್ರಾರಂಭ ಮಾಡಿಕೊಂಡ್ರು ಕೂಡ ಅವರು GSTಯನ್ನು ತೆಗೆಸಲೇಬೇಕಾಗತ್ತೆ, GST pay ಮಾಡ್ತಾ ಇರ್ತಾರೆ. ಹಾಗಾಗಿ ಅವರು ಈ ಒಂದು ಸರ್ಕಾರದಿಂದ ಸಿಗ್ತಾ ಇರ್ತಕ್ಕಂತಹ ಸಾಲಗಳನ್ನೇ ಪಡ್ಕೊಂಡು ವ್ಯಾಪಾರವನ್ನು ಪ್ರಾರಂಭ ಮಾಡ್ಕೊಂಡಿರೋದ್ರಿಂದ ಅವರಿಗೆ ಒಂದು ಸಾಲವನ್ನು ಮರುಪಾವತಿ ಮಾಡಬೇಕಾಗಿರೋದು ಇರುತ್ತೆ ಹಾಗೂ ಜೊತೆಗೆ ವ್ಯಾಪಾರವನ್ನು ಕೂಡ ಮುಂದುವರಿಸ್ಕೊಂಡು ಹೋಗಬೇಕಾಗಿರೋದು ಇರುತ್ತೆ. ಹೀಗಾಗಿ ಇಂಥವರನ್ನು, ಅಂದರೆ GST ಯಾರು ಪೇ ಮಾಡ್ತಾ ಇರ್ತಾರೆ ಅಂಥವರನ್ನು ಈ ಒಂದು gruhalakshmi ಯೋಜನೆಯಿಂದ ಕೈ ಬಿಡಬಾರ್ದು ಅನ್ನುವಂತಹ ಒಂದು ವಿಚಾರ ಕೂಡ ಈಗ ಚರ್ಚೆಯಲ್ಲಿ ಇತ್ತು. ಹಾಗಾಗಿ ಈ ಬಗ್ಗೆ ಒಂದು ಸ್ಪಷ್ಟನೆ ಈವರೆಗೂ ದೊರೆತಂತೆ ಆಗಿಲ್ಲ. ಹಾಗಾಗಿ ಸ್ನೇಹಿತರೆ, ಈ ಒಂದು 12 ಮತ್ತು 13ನೇ ಕಂತಿನ ಹಣ ನಾಳೆ 7ನೇ ತಾರೀಕಿಗೆ ಮತ್ತು 9ನೇ ತಾರೀಕಿಗೆ ಏನು ಗೃಹಿಣಿಯರ gruhalakshmi ಯೋಜನೆಯ ಅಡಿಯಲ್ಲಿ ಅವರ ಖಾತೆಗಳಿಗೆ ಜಮೆ ಆಗ್ತಾ ಇತ್ತು, ಆ ಒಂದು ಕಂತುಗಳ ಹಣದ ಲಾಭ ಈ ಒಂದು GST pay ಮಾಡ್ತಾ ಇರೋರಿಗೆ ಅಕಸ್ಮಾತಾಗಿ ಈ ಒಂದು 11 ಕಂತುಗಳ ಹಣ ಬಂದಿದ್ರೂ ಕೂಡ 12 ಮತ್ತು 13ನೇ ಕಂತಿನ ಒಂದು ಹಣದ ಲಾಭ ಅವರಿಗೆ ಸಿಗುತ್ತೋ ಇಲ್ಲವೋ ಅನ್ನುವುದು ಈವರೆಗೂ ನಿಖರವಾಗಿ ತಿಳಿದಿಲ್ಲ. ಇನ್ನು ಯಾರೆಲ್ಲ ಇನ್ಕಮ್ ಟ್ಯಾಕ್ಸನ್ನು ಪೇ ಮಾಡ್ತಾ ಇರ್ತಾರೋ ಅಂಥವರಿಗೆ ಮಾತ್ರ ಈ ಒಂದು gruhalakshmi ಯೋಜನೆಯ ಹಣದ ಒಂದು ಲಾಭ ಏನಿದೆ ಅದು ಸಿಗೋದಿಲ್ಲ ಅಂತ ಗ್ಯಾರಂಟಿ ಆಗಿದೆ. GST pay ಮಾಡ್ತಾ ಇರೋರಿಗೆ ಮಾತ್ರ ಏನಾಗುತ್ತೆ ಅನ್ನೋದ್ರ ಬಗ್ಗೆ ಕಾದು ನೋಡಬೇಕಾಗಿದೆ. ಸ್ನೇಹಿತರೆ, ಇನ್ನು ಈ ಒಂದು AnnaBhagya ಯೋಜನೆಯ pending ಇರ್ತಕ್ಕಂತಹ ಹಣ ಕೆಲವೊಂದಿಷ್ಟು ಜನಗಳಿಗೆ ಜಮೆ ಆಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಬಂದಿದೆ. ಅಷ್ಟು ಕಂತುಗಳ ಬಾಕಿ ಜಮೆ ಆಗಿರ್ಲಿಕ್ಕಿಲ್ಲ, ಕೆಲವೊಂದಿಷ್ಟು ಕಂತುಗಳ ಹಣ ಮಾತ್ರ ಜಮೆ ಆಗಿದೆ ಅನ್ನುವಂತಹ ಮಾಹಿತಿಯನ್ನ ಕೆಲವೊಂದಿಷ್ಟು ಜನ ಮೆಸೇಜಲ್ಲಿ ಹಾಕಿದ್ದಾರೆ. ಹಾಗಾಗಿ ನಿಮ್ಮಲ್ಲಿ ಯಾರಿಗೆಲ್ಲ ಈ ಒಂದು AnnaBhagya ಯೋಜನೆಯ ಹಣ ಏನಿದೆ, ಅಂದರೆ pending ಇರ್ತಕ್ಕಂತಹ ಹಣ ಏನಿದೆ, ಅದು ಜಮೆ ಆಗಿದ್ದರೆ ಯಾವ ತಿಂಗಳುಗಳವರೆಗೆ ನಿಮಗೆ ಜಮೆ ಆಗಿದೆ ಅನ್ನೋದ್ರ ಬಗ್ಗೆ ನಿಮ್ಮ ಕಮೆಂಟ್ನಲ್ಲಿ ತಿಳಿಸಿ. ಜೊತೆಗೆ ನಾಳೆ 7ನೇ ತಾರೀಕಿಗೆ ಯಾರಿಗೆಲ್ಲ ಈ ಒಂದು 12ನೇ ಕಂತಿನ ಹಣ, gruhalakshmi ಯೋಜನೆ ಹಣ ಜಮೆ ಆಗಿದೆ, ಅವರು ಕೂಡ ನಿಮ್ಮ ಕಮೆಂಟ್ನಲ್ಲಿ ತಿಳಿಸಿ. ಸ್ನೇಹಿತರೆ, ನಮ್ಮ ಈ ಚಾನೆಲ್ನಲ್ಲಿ ಬರ್ತಾ ಇರ್ತಕ್ಕಂತಹ ವಿಡಿಯೋಗಳನ್ನು ತಪ್ಪದೇ ನೋಡಿ, ನಮ್ಮ ಚಾನೆಲನ್ನು ಸಪೋರ್ಟ್ ಮಾಡಿ. ಎಲ್ಲ ಯೋಜನೆಗಳ updates ಗಳನ್ನು, ಮಾಹಿತಿಗಳನ್ನು ನಮ್ಮ ವಿಡಿಯೋದಲ್ಲಿ ನೀವು ಪಡ್ಕೋಬಹುದು.
ಮತ್ತಷ್ಟು ಹೊಸ ಮಾಹಿತಿಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ತಮ್ಮನ್ನು ಭೇಟಿಯಾಗ್ತೀನಿ. ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಯಾರೆಲ್ಲರೂ ಈವರೆಗೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲವೋ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ನ ಪ್ರೆಸ್ ಮಾಡ್ಕೊಳ್ಳಿ. ಬರ್ತಾ ಇರ್ತಕ್ಕಂತಹ ವಿಡಿಯೋಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ನಲ್ಲಿ ತಿಳಿಸಿ. ಸ್ನೇಹಿತರೆ, ಮತ್ತಷ್ಟು ಮಾಹಿತಿಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.